ನಮಸ್ಕಾರ ಸ್ವಾಮಿ, ಈ ದೇವಸ್ಥಾನದ ಇತಿಹಾಸ ಹೇಳಿ.
ಹೇಳಿಮ್ಮ. ಇದು ಕ್ರಿಸ್ತ ಶಕ ಸಾವಿರದ ನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಹೊಯ್ಸಳರ ಮೂರನೆಯ ಬಲ್ಲಾಳನ ರಾಜ ದೇವಸ್ಥಾನ ಕಟ್ಟಿಸಿದ್ದು.
ಹ್ಞೂ ಹ್ಞೂ
ಸಾವಿರದ ನೂರ ಎಂಬತ್ತೆರಡು ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿಗೆ ಈ ದೇವಸ್ಥಾನಕ್ಕೆ ಎಂಟುನೂರ ಇಪ್ಪತ್ತು ನಲವತ್ತೆರಡು ವರ್ಷ ಆಯಿತು. ಎಂಟುನೂರ ನಲವತ್ತೆರಡು ವರ್ಷ ಅಷ್ಟು ಹಳೇದು.
ಓ ಹ್ಞೂ ಹ್ಞೂ
ಮೂರು ಸನ್ನಿಧಾನಗಳಿದೆ ನಮ್ಮ ದೇವಸ್ಥಾನ: ಲಕ್ಷ್ಮೀಕಾಂತ, ಲಕ್ಷ್ಮೀ ನರಸಿಂಹ, ವೇಣುಗೋಪಾಲ. ಅದಕ್ಕೆ ತ್ರಿಕೂಟಾಚಲ ಅಂತ ಕರೀತಾರೆ.
ಹ್ಞೂ
ಮೂಲ ಪೂಜೆ ಆರಾಧನೆ ನಮ್ಮ ಸಲ ಲಕ್ಷ್ಮೀಕಾಂತನಿಗೆ.
ಹ್ಞೂ
ಆದರೆ ಈ ದೇವಸ್ಥಾನಕ್ಕೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಅಂತ ಹೆಸರು.
ಹ್ಞೂ
ಒಂದು ಇಪ್ಪತ್ತಾರು ವರ್ಷಗಳ ಹಿಂದೆ ದೇವಸ್ಥಾನ ಪೂರ್ತಿ ಪಾಳು ಬಿದ್ದೋಗಿತ್ತು.
ಹ್ಞೂ
ಒಂದು ಹೊತ್ತು ಪೂಜೆ ನಡೀತಿತ್ತು. ಅದು ಅರ್ಚಕರು ಬಂದರೆ ಬಂದರು, ಇಲ್ಲದೇ ಇಲ್ಲ.
ಹ್ಞೂ
ಒಂದು ಹಳೆ ಬಾಗಿಲು ಇತ್ತು, ಒಳಗಡೆ ಬರೀ ಮಣ್ಣು, ಫ್ಲೋರಿಂಗ್ ಇಲ್ಲ, ಏನೋ ವಸ್ತುಗಳು, ಪವರ್ ಇಲ್ಲ. ಹೆದರ್ಕೊಂಡು ಬರ್ಬೇಕು ಅರ್ಚಕರು ಒಳಗೆ.
ಹಾಂ, ಹೌದು ಹೌದು.
ಏನೇ ಹಾವು ಇವು ಒಳಗೆ ಏನೇ ಇರೋ ಹೆಗ್ಗಣಗಳೆಲ್ಲ ಓಡಾಡೋದು.
ಮತ್ತು ಎಂಟುನೂರ ನಲ್ವತ್ತೆರಡು ವರ್ಷದಿಂದ ಅಂತ ಹೇಳ್ತೀರಲ್ಲ.
ಹಾಂ, ಅಷ್ಟು ಹೌದು ಹೌದು, ಅಷ್ಟು ಪರಿಸ್ಥಿತಿ ಇತ್ತು.
ಹ್ಞೂ
ತೊಂ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ರಂಗಪ್ರಿಯ ಸ್ವಾಮಿಗಳು ಗೊತ್ತಲ್ವಾ, ಸುರೇಶ್ ಕಪ್ಪಿ ಕಶ್ಯಪ್ ಅವರ ಗುರುಗಳು ರಂಗಪ್ರಿಯ ಸ್ವಾಮಿಗಳಂತ.
ಹ್ಞೂ ಹಾಂ,
ಅವ್ರ ಜೊತೆಲೇ ಹೌದು ನೋಡಿಲ್ಲ ಅವರ ಅವರು ಈ ಊರಿನವರೇ.
ಬೆಂಗಳೂರಲ್ಲಿದ್ದಾರಲ್ಲ ಅವರು, ನಾನು ನೋಡಿದ್ದೀನಿ. ಓ, ಹೆಡತಲೆ.
ಇದೇ ಅವ್ರ ಮನೆ, ನಮ್ಮ ಹಿತ್ತಲದು ಮುಂದೆ ಇದ್ದ ಅವ್ರ ಮನೆ.
ಹಾಂ, ಹೌದಾ? ಓಕೆ. ಹಾಂ
ಸೊ ಅವರ ಮೂಲಕ ವೀರೇಂದ್ರ ಹೆಗ್ಡೆ ಅವರು ದೇವಸ್ಥಾನಕ್ಕೆ ಬಂದರು.
ಹಾಂ
ಬಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು. ಪೂರ್ತಿ ದೇವಸ್ಥಾನ ತೆಗೆದುಬಿಟ್ಟು ಮೊದಲು ಯಾವ ಶೈಲಿ ಇತ್ತು ಅದೇ ಶೈಲಿ ದೇವಸ್ಥಾನ ಕಟ್ಕೊಟ್ರು.
ಹ್ಞೂ ಅಂದರೆ ಇದು ಮುಜರಾಯಿ ಅಲ್ಲ,
ಮುಜರಾಯಿ ಇಲ್ಲ, ಇದು ನಾವು ಸ್ವಂತವಾಗಿ ನಡೆಸ್ತಾ ಇರೋದು, ಟ್ರಸ್ಟ್ ಮಾಡ್ಕೊಂಡಿದ್ವಿ.
ನಡೆಸ್ ಓ
ಆಮೇಲೆ ಟಿ ವಿ ಎಸ್ ಮೋಟರ್ಸ್ನವರು ರಂಗಪ್ರಿಯ ಸ್ವಾಮಿಗಳು ತುಂಬ ಬೇಕಾದವರು. ಸೊ ಅವರು ಅಷ್ಟು ಖರ್ಚನ್ನು ಭರಿಸ್ಕೊಂಡ್ರು.
ಹ್ಞೂ
ಧರ್ಮಸ್ಥಳದಲ್ಲಿ ಎಷ್ಟು ಖರ್ಚು ಮಾಡಿದ್ರು ಅಷ್ಟು ಖರ್ಚನ್ನು ಧರ್ಮಸ್ಥಳ ಕೊಟ್ಬಿಟ್ರು ಟಿ ವಿ ಎಸ್ನವರು.
ಹ್ಞೂ
ಅದಲ್ಲದೆ ಕಂಪ್ನಿಯವರು ಸುತ್ತಲೂ ಕಾಂಪೌಂಡ್ ಹಾಕ್ಕೊಟ್ರು, ನಡೀಕೆ ಹಾಸುಗಳು ಹಾಕ್ಕೊಟ್ರು. ಆಮೇಲೆ ಬಾವಿ ಇರಲಿಲ್ಲ, ಬಾವಿ ತೋಡ್ಕೊಟ್ರು, ಪಾಕಶಾಲೆ, ಅಡುಗೆ ಮನೆ, ಇದೆಲ್ಲ ಟಿ ವಿ ಎಸ್ ಮಾಡಿಕೊಟ್ರು.
ಹ್ಞೂ
ಸೊ ಆವತ್ತಿಂದ ದಿನ ಎರಡು ಹೊತ್ತು ಪೂಜೆ ಶುರು ಆಗ್ತಿತ್ತು. ಬಟ್ ಜನ ಯಾರೂ ಬರ್ತಾ ಇರಲಿಲ್ಲ.
ಹ್ಞೂ
ಜನಕ್ಕೆ ಸ್ವಲ್ಪ ಇಂಟೀರಿಯರ್ ಆದ್ರಿಂದ ಜನಗೆ ಹೆಚ್ಚು ಪರಿಚಯ ಇಲ್ಲ ದೇವಸ್ಥಾನ.
ಇದು ಪರಿಚಯ ಆದರೆ ತುಂಬ ಜನ ಬರ್ತಾರೆ ಸ್ವಾಮಿ. ಯಾಕೆಂದರೆ ಹಾಂ
ಈಗ ಬರ್ತಾ ಇದ್ದಾರೆ, ಇವಾಗ ಬರ್ತಾ ಇದ್ದಾರೆ. ಇವಾಗ ಒಂದು ಮೂರು ವರ್ಷದಲ್ಲಿ ಒಂದು ಮೂರು ಜನ ದೇವಸ್ಥಾನ ವಿಷಯ ಅಪ್ಲೋಡ್ ಮಾಡಿದ್ರು ಯೂಟ್ಯೂಬ್ಗೆ.
ಹಾಂ, ಅದೇ, ಹೌದು, ಬರ್ತಾರೆ.
ಅದು ನೋಡಿದ ಮೇಲೆ ತುಂಬ ಜನ ಬರ್ತಾ ಇದ್ದಾರೆ.
ಹ್ಞೂ, ಅದೇ ಅದೇ.
ಅದ್ರೊಳಗೆ ಯಾರು ಗೊತ್ತೇ ಇಲ್ಲ. ಹೆಮ್ಮರ್ಗಾಲನೂ Hemmaragaala ಬೇರೆ ಏನೋ ಅಲ್ಲಿ ತಲೆದಂಡ, ತಲೆ ಮೇಲೆ ದಂಡ ಇಟ್ಟರೆ ಒಳ್ಳೆಯದಾಗುತ್ತೆ ಅಂತ ಒಂದು ಸಂಪ್ರದಾಯ ಅಲ್ಲಿದೆ.
ಹಾಂ ಹಾಂ,
ಹಾಗಾಗಿ ಅಲ್ಲಿ ತುಂಬ ಜನ ಬರ್ತಾರೆ. ಬಟ್ ಇಲ್ಲಿಗೆ ಯಾರೂ ಬರ್ತಾಯಿಲ್ಲ. ಬಟ್ ಇವಾಗ ಇಲ್ಲಿಗೂ ಬರ್ತಾ ಇದ್ದಾರೆ ಜನ.
ಹ್ಞೂ,
ಅಷ್ಟು ದೇವಸ್ಥಾನ ವಿಷಯ.
ತುಂಬ ಧನ್ಯವಾದ.
ನಮಸ್ತೆ.
ತಾಯಿ ಮುಖ ಗಮನಿಸಿ, ಒಂದು ಮುಗುಳು ನಗೆ ಏನಾದ್ರು ಗೊತ್ತಾಗ್ತಾ? ನಗು ಮುಖ ಕಾಣ್ತಾ ಇದೆಯಾ?
ಕಾಣ್ತಾ ಇದೆ ಸ್ವಾಮಿ.
ಹಾಗೆ ತಾಯಿಯ ಎರಡು ಕಣ್ಣುಗಳು ಕಾಣ್ತಾ ನೋಡಿ, ಕಾಣ್ತಾ ಇದೆಯಾ?
ಕಾಣ್ತಾ ಇದೆ, ಕಾಣ್ತಾ ಇದೆ.
ಕೈ ಮುಕ್ಕೊಳ್ಳಿ, ಹೇಳಿ, ಅಮ್ಮ ನಿನ್ನ ಕಣ್ಣುಗಳನ್ನು ತೆರೆದು ನನಗೆ ದರ್ಶನ ಕೊಡಮ್ಮ.
ಅಮ್ಮ ನಿನ್ನ ಕಣ್ಣುಗಳನ್ನು ತೆರೆದು ದರ್ಶನ ಕೊಡಮ್ಮ.
ಏನು ವಿಷಯ ಅಂದರೆ, ಯಾವ ಭಾವನೆಯಿಂದ ನಾವು ದೇವರು ನೋಡ್ತೀವೋ ದೇವರು ಹಾಗೆ ನಮ್ಗೆ ಕಾಣ್ತಾರೆ. ಎಷ್ಟು ಮುದ್ದಾಗಿದ್ದಾಳೆ ಈ ತಾಯಿ ಅನ್ಕೊಂಡು ನೋಡಿ, ಮುದ್ದು ಮುಖನೇ ಕಾಣುತ್ತಂತೆ. ಈ ತಾಯಿ ನಗನಗುತ್ತಾ ಇದ್ದಾಳೆ ಅನ್ಕೊಂಡು ನೋಡಿ, ನಗು ಮುಖ ಕಾಣುತ್ತೆ. ಈಗ ಕಣ್ಣು ತೆರೆದು ದರ್ಶನ ಕೊಡು ಅಂತ ಕೇಳ್ಕೊಂಡಿದ್ದೀರಲ್ವಾ?
ಕೇಳ್ಕೊಂಡಿದ್ದೀನಿ ಸ್ವಾಮಿ.
ಮುಖ ಕತ್ತಲೆ ಆಗೋಯ್ತು ನೋಡಿ, ತಲೆ ಮೇಲೆ ಬೆಳಕು ಬಿತ್ತು.
ಹ್ಞೂ
ನೋಡ್ತಾ ಇರಿ, ಬೆಳಕು ಮೂಗು ಮೇಲೆ ಬಿತ್ತು ನೋಡಿ, ಕಾಣುತ್ತಾ ಮೂಗು?
ಕಾಣ್ತಾ ಇದೆ ಸ್ವಾಮಿ, ಕಾಣ್ತಾ ಇದೆ, ಕಾಣ್ತಾ ಇದೆ.
ಮೂಗು ಬಿಟ್ಟು ಹಣೆ ಬಿಟ್ಟು ಕಾಣ್ತಾ ಇಲ್ವಾ? ನಾನು ನಾರಾಯಣ ಅಂತ ಹೇಳ್ತೀನಿ ಜೋರಾಗಿ. ಇವಾಗ ನಾನು ಹೇಳಿದ ತಕ್ಷಣ ಈ ತಾಯಿ ಕಣ್ಣು ಬಿಡ್ತಾಳೆ. ಈ ತಾಯಿ ಕಣ್ಣೇ ನೋಡ್ತಾ ಇರಬೇಕು.
ಓಕೆ, ಹಾಂ,
ನಾರಾಯಣ ಅಂಡಾಳ ತಿರುಬಡಿಗಳೇ ಶರಣ. ಕಟ್ ಮಾಡಿ. ಏನು ವಿಷಯ ಅಂದರೆ, ಯಾವ ಭಾವನೆಯಿಂದ ನಾವು ದೇವರು ನೋಡ್ತೀವೋ ದೇವರು ಹಾಗೆ ನಮ್ಗೆ ಕಾಣ್ತಾರೆ. ಎಷ್ಟು ಮುದ್ದಾಗಿದ್ದಾಳೆ ಈ ತಾಯಿ ಅನ್ಕೊಂಡು ನೋಡಿ, ಮುದ್ದು ಮುಖನೇ ಕಾಣುತ್ತಂತೆ. ಈ ತಾಯಿ ನಗನಗುತ್ತಾ ಇದ್ದಾಳೆ ಅನ್ಕೊಂಡು ನೋಡಿ, ನಗು ಮುಖ ಕಾಣುತ್ತೆ. ಈಗ ಕಣ್ಣು ತೆರೆದು ದರ್ಶನ ಕೊಡು ಅಂತ ಕೇಳ್ಕೊಂಡಿದ್ದೀರಲ್ವಾ?
ಕೇಳ್ಕೊಂಡಿದ್ದೀನಿ ಸ್ವಾಮಿ.
ಮುಖ ಕತ್ತಲೆ ಆಗೋಯ್ತು ನೋಡಿ, ತಲೆ ಮೇಲೆ ಬೆಳಕು ಬಿತ್ತು.
ಹ್ಞೂ
ನೋಡ್ತಾ ಇರಿ, ಬೆಳಕು ಮೂಗು ಮೇಲೆ ಬಿತ್ತು ನೋಡಿ, ಕಾಣುತ್ತಾ ಮೂಗು?
ಕಾಣ್ತಾ ಇದೆ ಸ್ವಾಮಿ, ಕಾಣ್ತಾ ಇದೆ, ಕಾಣ್ತಾ ಇದೆ.
ಮೂಗು ಬಿಟ್ಟು ಹಣೆ ಬಿಟ್ಟು ಕಾಣ್ತಾ ಇಲ್ವಾ? ನಾನು ನಾರಾಯಣ ಅಂತ ಹೇಳ್ತೀನಿ ಜೋರಾಗಿ. ಇವಾಗ ನಾನು ಹೇಳಿದ ತಕ್ಷಣ ಈ ತಾಯಿ ಕಣ್ಣು ಬಿಡ್ತಾಳೆ. ಈ ತಾಯಿ ಕಣ್ಣೇ ನೋಡ್ತಾ ಇರಬೇಕು.
ಓಕೆ, ಹಾಂ.
ನಾರಾಯಣ ಅಂಡಾಳ ತಿರುಬಡಿಗಳೇ ಶರಣ. ನಾರಾಯಣ.
ಅಯ್ಯೋ ತಾಯಿ, ಕಣ್ಬಿಟ್ಟಿದೆ ಸ್ವಾಮಿ.
ನೋಡಿಮ್ಮ,
ಸ್ವಾಮಿ, ಎಷ್ಟು ವರ್ಷದ ಇತಿಹಾಸ ಇದೆ ಇದಕ್ಕೆ?
ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ. ಲಕ್ಷ್ಮೀಕಾಂತ ಸ್ವಾಮಿ ಅಂದರೆ ಲಕ್ಷ್ಮೀಕಾಂತರಿಗೆ ಒಂದು ಲಕ್ಷಣ ಇದೆ. ಏನು ಅಂದರೆ ಶಂಖಚಕ್ರ ಮುಂದಕ್ಕೆ ಹೀಗೆ ಹಿಡ್ಕೋತಾನೆ,
ಹ್ಞೂ
ಗದಾ ಪದ್ಮ ಊರ್ಧ್ವಮುಖವಾಗಿ ಹಿಡ್ಕೊಂಡಿದ್ದಾನೆ.
ಹ್ಞೂ
ಸಾಧಾರಣವಾಗಿ ಯಾವುದೇ ನಾರಾಯಣ ಆದರೂ ಶಂಖಚಕ್ರ ಮೇಲ್ಮುಖವಾಗಿರುತ್ತೆ. ಯಾವ್ದು ನಾರಾಯಣ ಶಂಖ ಮೇಲ್ಮುಖ, ಗದಾ ಪದ್ಮ ಹೀಗೆಲ್ಲ ಇರುತ್ತೆ. ಲಕ್ಷ್ಮೀಕಾಂತ ಲಕ್ಷಣ ಇದು. ಶಂಖಚಕ್ರ ಮುಂದೆ, ಗದಾ ಪದ್ಮ. ನೋಡಿ, ಇದು ಪದ್ಮ, ಇದು ಗದೆ ಮೇಲ್ಮುಖವಾಗಿದೆ, ಇದು ಶಂಖಚಕ್ರ ಮುಂದಕ್ಕಿದೆ.
ಹ್ಞೂ
ಇದು ಯಾತಕ್ಕೆ ಹೀಗೆ ಅಂದರೆ ಮುದ್ರೆ ಧಾರಣೆ ಮಾಡೋಕ್ಕೆ ಅನುಜ್ಞೆ ಕೊಡೋ ಸ್ವಾಮಿ ಅಂತ. ಮುದ್ರೆ ಧಾರಣೆ ಅಂದರೆ ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಶಮಾಶಯನಂ ಅಂತ ಒಂದು ಸಂಪ್ರದಾಯ ಇದೆ. ಅದರಲ್ಲಿ ನಮ್ಮ ಮಠದಲ್ಲಿ ಸ್ವಾಮಿಗಳು ಸುದರ್ಶನ ಹೋಮ ಮಾಡಿ ಶಂಖಚಕ್ರ ಮುದ್ರೆ ಇರುತ್ತೆ, ಅದನ್ನ ಬಲಗೈಗೆ ಚಕ್ರದ ಮುದ್ರೆ, ಎಡಗೈ ಶಂಖ ಮುದ್ರೆ ಹೀಗೆ ಮುಟ್ಬಿಡ್ತಾರೆ.
ಹಾಕ್ತಾರೆ ಗೊತ್ತು, ನಮ್ಮ ದೊಡ್ಡಪ್ಪ ಎಲ್ಲರೂ ಹಾಕಿಸ್ಕೊಂಡಿದ್ದಾರೆ.
ಮುಟ್ಟು ಹಾಗೆ ನಿಮಗೆ ಆಗ ನಮಗೆ ಆ ಮಾರ್ಕ್ ಬಿದ್ದುಬಿಡ, ಅದು ಮುದ್ರೆ ಧಾರಣೆ ಅಂತ.
ಹ್ಞೂ
ಈ ಲಕ್ಷ್ಮೀಕಾಂತ ಎಲ್ಲರೂ ಕರೀತಾ ಇರ್ತಾರೆ, ಬನ್ನಿ ನಾನು ನಿಮಗೆ ಶಮಾಶನ ಮಾಡ್ತೀನಿ, ಅದಕ್ಕೆ ನಾನು ಹೀಗೆ ಇಟ್ಕೊಂಡಿದ್ದಾರೆ, ಹೀಗೆ ಮಾಡೋಕ್ಕೆ ಹೀಗೆ ಇಟ್ಕೊಂಡ್ರೆ ಶಂಕರಚಕ್ರ ಹೇಗೆ ಮುದ್ರೆ ಧಾರಣೆ ಮಾಡೋದು?
ಹಾಂ ಹೌದು.
ಅದಕ್ಕೆ ಎಡೆ ಹೀಗೆ ಇಟ್ಕೊಂಡಿದ್ದಾನೆ ಲಕ್ಷ್ಮೀಕಾಂತ.
ಹಾಂ
ಲಕ್ಷ್ಮೀ ನರಸಿಂಹ ತುಂಬ ಶಾಂತವಾದ ಮೂರ್ತಿ. ಮಡಿಯಲ್ಲಿ ಮಹಾಲಕ್ಷ್ಮಿ ಕೂತ್ಕೊಂಡಿದ್ದಾಳೆ. ಇಲ್ಲಿ ಒಂದು ವಿಶೇಷ, ಬಹಳ ವಿಶೇಷ ಏನು ಅಂದರೆ, ಸಾಧಾರಣವಾಗಿ ಯಾವುದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಇಲ್ಲ ಲಕ್ಷ್ಮಿ ಡೈರೆಕ್ಟಾಗಿ ನರಸಿಂಹ ಕಡೆ ತಿರ್ಕೊಂಡಿದ್ದಾಳೆ, ಇಲ್ಲ ಲಕ್ಷ್ಮಿ ನಮ್ಮ ಕಡೆ ತಿರ್ಕೊಂಡಿದ್ದಾಳೆ.
ಹೌದು ಸ್ವಾಮಿ, ಹೌದು.
ಇಲ್ಲೇ ಕಾಣುತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮುಂದ್ಗಡೆ ತಿರ್ಕೊಂಡು ನೋಡಿ, ಇಲ್ಲ ಮುಂದ್ಗಡೆ ತಿರ್ಕೊಂಡು. ಆದರೆ ನಮ್ಮ ದೇವಸ್ಥಾನ ಈ ಲಕ್ಷ್ಮಿ ಡಯಾಗ್ನಾಲ್ ನಿಂತ್ಕೊಂಡಿಲ್ಲ ನೋಡಿ, ಹೀಗೆ ಈ ಆ್ಯಂಗ್ಲ್ ಕಾಣತ್ತಾ?
ಹಾಂ ಹ್ಞೂ ಕಾಣುತ್ತೆ ಸ್ವಾಮಿ.
ಆಚೆ ಇಲ್ಲ ಈಚೆ ಇಲ್ಲ, ಈ ಈ ಆ್ಯಂಗಲ್ ಇದೆಯಲ್ಲ ತುಂಬ ಶ್ರೇಷ್ಠ ಅಂತ ಹಿರಿಯರೊಬ್ಬರು ಹೇಳಿದ್ದಾರೆ, ದೊಡ್ಡ ಯೋಗಿನಿ ಒಬ್ಬರು ಹೇಳಿದ್ದಾರೆ.
ಹಾಂ
ಇದು ಎಲ್ಲೂ ಇಲ್ಲಪ್ಪ, ತುಂಬ ಶ ಜ ವಿಶೇಷವಾದ ಲಕ್ಷ್ಮೀ ನರಸಿಂಹ, ತುಂಬ ಶಾಂತ, ಯಾರೇ ಏನು ಕೇಳ್ಕೊಂಡ್ರು ಎಲ್ಲರೂ ಸಿಗುತ್ತೆ. ಅದಕ್ಕೆ ಇಲ್ಲಿ ಬನ್ನಿ, ಇಲ್ಲಿ ಚಿತ್ರ ತೋರಿಸಿ. ಇಲ್ಲೊಂದು ಚಿತ್ರ ಇದೆ. ಇದು ಯೋಗಿ ಇದ್ರ ಮೇಲೆ ನಿಂತ್ಕೊಂಡಾಗ ಅವರಿಗೆ ನರಸಿಂಹನ ಆವಾಹನೆ ಆಗೋಯ್ತು. ಹಾಗಾಗಿ ಇದು ಬಹಳ ವಿಶೇಷವಾದಾಗ ನಾವು ಅದನ್ನ ಮಾರ್ಕ್ ಮಾಡಿದ್ವಿ.
ಹ್ಞೂ
ಇಲ್ಲಿ ಕೂತ್ಕೊಂಡು ನರಸಿಂಹನ ದರ್ಶನ ಮಾಡಿದ್ರೆ ಅವನ ದೃಷ್ಟಿ ಡೈರೆಕ್ಟಾಗಿ ಸ್ಪಾಟ್ ಬೀಳುತ್ತೆ. ನೀವೇನು ಕೇಳ್ಕೊಂಡು ಕೇಳ ಒಳ್ಳೆಯದಾಗುತ್ತೆ.
ಹ್ಞೂ ಶ್ರೀಕೃಷ್ಣ ಪರಮಾತ್ಮ.
ವೇಣುಗೋಪಾಲ ಇಲ್ಲಿ ಸಾಧಾರಣವಾಗಿ ಇಲ್ಲಿ ಸುತ್ತಮುತ್ತಲು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ತುಂಬ ಇದೆ.
ಹ್ಞೂ
ಸಂತಾನ ವೇಣುಗೋಪಾಲ Hemmaragaala, ಆಮೇಲೆ ಹಿಮವದ್ ಗೋಪಾಲ, ಈಗ ತುಂಬ ವೇಣುಗೋಪಾಲ ದೇವಸ್ಥಾನ ಸುತ್ತಮುತ್ತಲು ಏರಿಯಲ್ಲಿದೆ.
ಹ್ಞೂ ಹ್ಞೂ
ಮೈಸೂರಲ್ಲಿ ಎರಡು ಮೂರು ವೇಣುಗೋಪಾಲ ದೇವಸ್ಥಾನ ಇದೆ. ಆದರೆ ಎಲ್ಲ ಮೂರ್ತಿಗಿಂತ ನಮ್ಮ ಹೆಡತಲೆ ಮೂರ್ತಿ ಎತ್ತರ ಜಾಸ್ತಿ, ಹೈಟ್ ಜಾಸ್ತಿ.
ಓಕೆ ಓಕೆ ಹಾಂ ಹಾಂ
ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಸಾಧಾರಣವಾಗಿ ಎಲ್ಲ ವೇಣುಗೋಪಾಲ ತಲೆ ಮೇಲೆ ಕಲ್ಪವೃಕ್ಷ ಇದೆ, ಇದು ಕಲ್ಪವೃಕ್ಷ ಇರುತ್ತೆ.
ಹ್ಞೂ
ಆದರೆ ನಮ್ಮ ದೇವಸ್ಥಾನದಲ್ಲಿ ಆದಿಶೇಷ ಕೂಡ ಇದ್ದಾನೆ. ಇಲ್ಲಿ ಕಾಣುತ್ತ ಆದಿಶೇಷ?
ಹೌದು, ಕಾಣ್ತಾ ಇದೆ.
ಇನ್ನು ಯಾವ ದೇವಸ್ಥಾನ ಆದಿಶೇಷ ಇಲ್ಲ, ಅಲ್ಲಿ ನಾರಾಯಣ ವೇಣುಗೋಪಾಲ ತಲೆ ಮೇಲೆ ಇಲ್ಲಿ ಮಾತ್ರ ಆದಿಶೇಷ ಇರುತ್ತೆ.
ಇರೋದಿಲ್ಲ. ಓಹೋ ಹಾಂ.
ತುಂಬ ಮುದ್ದಾದ ಮೂರ್ತಿ, ಎಲ್ಲ ಹೊಯ್ಸಳರ ಶಿಲ್ಪ.
ಅಂದರೆ ಇದಕ್ಕೂ ಎಷ್ಟು ವರ್ಷ ಆಗಿದೆ ಸ್ವಾಮಿ?
ಇದೆಲ್ಲ ಅದೇ ಸಾವಿರದ ನೂರ ಎಂಬತ್ತೆರಡು, ಎಂಟುನೂರ ನಲವತ್ತೆರಡು ವರ್ಷ ಹಿಂದಾಗಿದ್ದೆ ಎಲ್ಲ ದೇವಸ್ಥಾನ ಎಲ್ಲ ಹೌದು.
ಓ, ಈ ಮೂರ್ತಿ ಕೂಡ ಓಪ
ತ್ರಿಕೂಟಾಚಲ ಮಾಡಿದ್ದೆ ಅವರು ಹೊಯ್ಸಳರು.
ನೋಡಿ, ಅದೇ ಅದೇ ನೋಡಿ, ಇದು ಹೆಡತಲೆ ಲಕ್ಷ್ಮೀಕಾಂತ ದೇವಸ್ಥಾನ. ಈ ದೇವಸ್ಥಾನ ಎಂಟುನೂರ ನಲವತ್ತೆರಡು ವರ್ಷದ ಹಿಂದಿನದು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದು ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೀವು ಬಂದಾಗ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ನೋಡಿ, ಈ ಹಳೇ ಬಾವಿನೂ ಕೂಡ ಇವಾಗ ಎಷ್ಟು ಚೆನ್ನಾಗಿ ಕಲ್ಲಲ್ಲಿ ಇದನ್ನು ಕಟ್ಟೆ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಇದು ಎಂಟುನೂರ ನಲವತ್ತೆರಡು ವರ್ಷದ ಹಿಂದಿಂದು ಅಂತಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ. ಆಗ ಇದನ್ನು ಡೆವಲಪ್ ಮಾಡ್ದೇ ಹಾಗೆ ಇತ್ತು ಅಂತ ಇವಾಗ ಪುರೋಹಿತರು ಹೇಳ್ತಾ ಇದ್ರು. ಈ ದೇವಸ್ಥಾನ ನಿಮಗೆ ನಂಜನಗೂಡಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಹೆಡತಲೆ ಅಂತ ನೀವು ಗೂಗಲಲ್ಲಿ ಹಾಕ್ಕೊಂಡ್ರೆ ನೀವು ಇಲ್ಲಿಗೆ ಬರ್ಬೋದು. ನೋಡಿ, ಆವಾಗ ಕಾಂಪೌಂಡ್ ಕೂಡ ಇರಲಿಲ್ಲ. ಇದನ್ನು ಟಿ ವಿ ಎಸ್ ಕಂಪ್ನಿಯವರು ಇದನ್ನೆಲ್ಲ ಡೆವಲಪ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೈನ್ಟೀನ್ ಏ ನೈಂಟಿ ಏಯ್ಟಲ್ಲಿ. ನೋಡಿ, ಈ ದೇವಸ್ಥಾನದ ಹೊರ್ಗಡೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಹಳೆಯದಾದ ದೇವಸ್ಥಾನ ಇದು, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಒಳಗಡೆ ಒಳಗಡೆ ಶ್ರೀ ಲಕ್ಷ್ಮೀಕಾಂತ ದೇವರು, ನರಸಿಂಹಸ್ವಾಮಿ ದೇವರು, ಆಳ್ವಾರ್, ಶ್ರೀಕೃಷ್ಣ, ಆಂಡಾಳ್ ದೇವತೆಗಳಿದ್ದಾರೆ. ನೀವು ಇಲ್ಲಿ ಆಂಡಾಳ್ನ ನೋಡಿದ್ರೆ ನಾವು ಕಣ್ ತೆಗೆದ್ರೆ ಹೇಗೆ ಕಾಣುತ್ತೆ, ಕಣ್ ತೆರೆದಂಗೆ ಅದೇ ರೀತಿ ಕಾಣುತ್ತೆ. ನೀವು ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ದೇವರು ಹೇಗೆ ಕಣ್ಣು ಬಿಡುತ್ತೆ ಅನ್ನೋದನ್ನು ನೋಡ್ಬೋದು. ನಾನು ಟೂ ತೌಸಂಡ್ ತರ್ಟೀನಲ್ಲಿ ಬಂದಿದ್ದೆ. ಯಾಕೆ ಅಂತಂದರೆ ನಂದು ಗೌರ್ಮೆಂಟ್ ಆಫ್ ಇಂಡಿಯಾಗೆ ನಾವು ಫಿಫ್ಟಿ ಫೋರ್ ಕೆಲಿ ಕೆರಿಕ್ಯುಲಮ್ಸ್ ರೆಡಿ ಮಾಡಿದ್ವಿ. ಅದು ಒನ್ ಇಯರ್ ಆದರೂ ಅಪ್ರೂವಲ್ ಆಗಿರಲಿಲ್ಲ. ಹಾಗಾಗಿ ನಮ್ಮಣ್ಣ ಇಲ್ಲಿ ಬಾ, ಇಲ್ಲಿ ನರಸಿಂಹಸ್ವಾಮಿ ದೇವ್ ದೇವ್ರ ಮುಂದೆ ಕೂತ್ಕೊಂಡು ನಾವು ಪ್ರೇ ಮಾಡಿದ್ರೆ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳಿದರು. ಹಾಗಾಗಿ ಬಂದು ನಾನು ಅದ್ರ ಮುಂದೆ ಕೂತ್ಕೊಂಡು ಪ್ರೇ ಮಾಡಿ ಹೋಗಿದ್ದೆ. ಅದು ಒಂಬತ್ತು ತಿಂಗಳಿಗೆ ಅದು ಅಪ್ರೂವಲ್ ಆಯಿತು ಅಪ್ರೂವಲ್ ಆಯಿತು. ನಾವು ಗೌರ್ಮೆಂಟ್ ಪ್ರಾಜೆಕ್ಟ್ಸು ಕೂಡ ನಾವು ನಡೆಸಿದ್ವಿ. ಅದು ತುಂಬ ಚೆನ್ನಾಗಿ ನಡೀತು. ಹಾಗಾಗಿ ಇದ್ರ ಮೇಲೆ ನಂಗೆ ತುಂಬ ನಂಬಿಕೆ ಇತ್ತು. ಹಾಗಾಗಿ ಈ ದಿನ ನಾನು ಇವತ್ತು ಬಂದಿದ್ದೀನಿ ಎಡತಲೆಗೆ. ನಿಜವಾಗ್ಲೂ ನಾನು ಇವತ್ತು ಬಂದಿದ್ದು ನನಗೆ ಭಾಳ ಖುಷಿ ಆಗ್ತಾಯಿದೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ, ಆವಾಗ ನಿಮಗೆ ಈ ದೇವಸ್ಥಾನದ ಇತಿಹಾಸ ಗೊತ್ತಾಗುತ್ತೆ. ಆಮೇಲೆ ಈ ದೇವರು ಎಷ್ಟು ಪವರ್ಫುಲ್ಲಾಗಿದೆ ಅನ್ನೋದು ಕೂಡ ನಿಮಗೆ ತಿಳಿಯುತ್ತೆ.